Kannada ಚಿತ್ರರಂಗದಲ್ಲಿ ಬಹುಬೇಡಿಕೆಯ ನಾಯಕಿಯಾಗಿ ಮಿಂಚಿದವರು Malashri. Back to back super hit ಸಿನಿಮಾಗಳನ್ನು ನೀಡಿ ಟಾಪ್ ಹೀರೋಯಿನ್ ಅನಿಸಿಕೊಂಡಿದ್ದವರು ಮಾಲಾಶ್ರೀ. ಇದೀಗ ಮಾಲಾಶ್ರೀ ಪುತ್ರಿ ಆರಾಧನಾ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಕಾಟೇರ ಸಿನಿಮಾದ ಮೂಲಕ ಸ್ಯಾಂಡಲ್ವುಡ್ಗೆ ಆರಾಧನಾ ಅಡಿ ಇಟ್ಟಿರ್ತಾರೆ. ಕಾಟೇರ ಸಿನಿಮಾ ಡಿಸೆಂಬರ್ 29ರಂದು ತೆರೆಗೆ ಅಪ್ಪಳಿಸಲಿದೆ. ಕಾಟೇರ ಸಿನಿಮಾ ಯಶಸ್ಸು ಗಳಿಸಲಿ, ಮಗಳು ಆರಾಧನಾಗೆ ಸಕ್ಸಸ್ ಸಿಗಲಿ ಅಂತ ಮಾಲಾಶ್ರೀ ದೇವರಲ್ಲಿ ಪ್ರಾರ್ಥಿಸ್ತಿದ್ದಾರೆ. ಇತ್ತೀಚೆಗಷ್ಟೇ ಮಾಲಾಶ್ರೀ ಕುಟುಂಬ ಸಮೇತ ಮುಂಬೈಗೆ ಹಾರಿದ್ರು. ಮುಂಬೈನ ಸಿದ್ಧಿವಿನಾಯಕ ದೇವಾಲಯ, ಮಹಾಲಕ್ಷ್ಮಿ ದೇವಸ್ಥಾನ, ಬಾಬುಲ್ ಥಾನ್ ದೇವಾಲಯ, ಮುಂಬಾದೇವಿ ದೇವಸ್ಥಾನಕ್ಕೆ ಪುತ್ರ ಆರ್ಯನ್ ಹಾಗೂ ಪುತ್ರಿ ಆರಾಧನಾ ಜೊತೆಗೆ ಮಾಲಾಶ್ರೀ ಭೇಟಿ ನೀಡಿದ್ದಾರೆ. ಕಾಟೇರ ಯಶಸ್ಸಿಗಾಗಿ ಮಾಲಾಶ್ರೀ ಹಾಗೂ ಆರಾಧನಾ ಭಕ್ತಿಯಿಂದ ಪ್ರಾರ್ಥನೆ ಸಲ್ಲಿಸಿದ್ದಾರೆ. ಮುಂಬೈನ ಅತ್ಯಂತ ಪ್ರಸಿದ್ಧ ದೇವಾಲಯ ಸಿದ್ಧಿವಿನಾಯಕ ದೇವಸ್ಥಾನ. ಇಷ್ಟಾರ್ಥ ಸಿದ್ಧಿಗಾಗಿ ಬಾಲಿವುಡ್ನ ಹಲವು ಸೆಲೆಬ್ರಿಟಿಗಳು ಆಗಾಗ ಸಿದ್ಧಿವಿನಾಯಕನ ದೇವಾಲಯಕ್ಕೆ ಭೇಟಿ ನೀಡ್ತಾ ಇರ್ತಾರೆ. ಇದೀಗ ಕಾಟೇರ ಸಿನಿಮಾ ಯಶಸ್ವಿಯಾಗಲೆಂದು ಸಿದ್ಧಿವಿನಾಯಕನಿಗೆ ಮಾಲಾಶ್ರೀ ಮತ್ತು ಆರಾಧನಾ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.